ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ. ಇಂದು ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆ AIKKMS ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ಕಲಾಭವನ ಮೈದಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ರೈತ ವಿರೋಧಿ, ಕಾರ್ಪೊರೇಟ್ ಪರವಾದ ಕೃಷಿ ನೀತಿಗಳನ್ನು ಹಿಂಪಡೆಯಲು, ಜಿಲ್ಲೆಯ ಎಲ್ಲ ಬಗರು ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಬೇಕು, ಮಳೆಯಿಂದ ಹಾನಿಯಾದ ಬೆಳೆಗಳಿಗೆ ಬೆಳೆ ನಷ್ಟ ಪರಿಹಾರ ನೀಡಬೇಕು, ಜಿಲ್ಲೆಯಲ್ಲಿ ಹದಗೆಟ್ಟ ರಸ್ತೆಗಳನ್ನು ದುರಸ್ತಿ ಮಾಡಬೇಕು ಎಂದು ಒತ್ತಾಯಿಸಿ ರೈತ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿಗಳಾದ ದಿವ್ಯಪ್ರಭು ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷ ದೀಪಾ ಧಾರವಾಡ, ಕಾರ್ಯದರ್ಶಿ ಶರಣು ಗೋನ್ವಾರ್, ಉಪಾಧ್ಯಕ್ಷರಾದ ಹನುಮೇಶ್ ಹುಡೇದ್, ಜಿಲ್ಲಾ ಸಮಿತಿ ಸದಸ್ಯರಾದ ಅಲ್ಲಾವುದ್ದೀನ್ ಅಡ್ಲಿ, ಕಲ್ಲಪ್ಪ ಗೌರಮ್ಮ, ಅಣ್ಣಪ್ಪ ಕುಲಕರ್ಣಿ, ಶಿವಲಿಂಗಪ್ಪ ಉನ್ಕಲ್, ಸಜ್ಜನ್, ಶ್ರೀದೇವಿ ದೊಡಮನೆ, ಬಸಪ್ಪ ನೇಕಾರ್ ಮುಂತಾದವರು ಉಪಸ್ಥಿತರಿದ್ದರು.
ಕನಿಷ್ಠ ಬೆಂಬಲ ಬೆಲೆಯನ್ನು ಖಾತ್ರಿಪಡಿಸಿ, ಖಾತ್ರಿಪಡಿಸಿ. ಜಿಂದಾಬಾದ್, AIKKMS ಜಿಂದಾಬಾದ್. ರೈತರ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಡಲೇಬೇಕು, ಕೊಡಲೇಬೇಕು. ಬಗರುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡಲೇಬೇಕು, ಕೊಡಲೇಬೇಕು. ರೈತರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ನರೇಗಾ ಯೋಜನೆ ಅಡಿಯಲ್ಲಿ ಎರಡ್ನೂರು ದಿನ ಆರ್ನೂರು ರೂಪಾಯಿ ಕೂಲಿಯನ್ನು ಕೊಡಲೇಬೇಕು, ಕೊಡಲೇಬೇಕು. ಅಗತ್ಯ ಒಳಸುರಿಗಳು, ಕೃಷಿ ಒಳಸುರಿಗಳ ಬೆಲೆಯನ್ನು ಕಡಿಮೆ ಮಾಡಿ, ಕಡಿಮೆ ಮಾಡಿ. ಒಳಸುರಿಗಳ ಬೆಲೆಯನ್ನು ಕಡಿಮೆ ಮಾಡಿ, ಕಡಿಮೆ ಮಾಡಿ. ರೈತರ ಆತ್ಮಹತ್ಯೆಯನ್ನು ತಡೆಗಟ್ಟದ ಸರ್ಕಾರಗಳಿಗೆ ಹೇಳು ಧಿಕ್ಕಾರ. ದೇಶಕ್ಕೆ ಅನ್ನ ಕೊಡುವ ರೈತನನ್ನು ಆತ್ಮಹತ್ಯೆಗೆ ದೂಡಿದ ಸರ್ಕಾರಗಳಿಗೆ ಹೇಳು ಧಿಕ್ಕಾರ.
ಜಿಂದಾಬಾದ್ AIKKMS ಜಿಂದಾಬಾದ್. ಬಗರುಕುಂ ಸಾಗುವಳಿದಾರರಿಗೆ ಹಕ್ಕು ಪತ್ರ ಕೊಡಲೇಬೇಕು, ಕೊಡಲೇಬೇಕು. ಅಗತ್ಯ ಒಳಸುರಿಗಳ ಬೆಲೆಯನ್ನು ಕಡಿಮೆ ಮಾಡಿ, ಕಡಿಮೆ ಮಾಡಿ. ರೈತರಿಗೆ ಅರವತ್ತು ವರ್ಷ ದಾಟಿದ ರೈತರಿಗೆ ಪಿಂಚಣಿಯನ್ನು ಕೊಡಲೇಬೇಕು, ಕೊಡಲೇಬೇಕು. ಅರವತ್ತು ವರ್ಷ ದಾಟಿದ ರೈತರಿಗೆ ಪಿಂಚಣಿಯನ್ನು ಕೊಡಲೇಬೇಕು, ಕೊಡಲೇಬೇಕು. ಜಿಂದಾಬಾದ್ AIKKMS ಜಿಂದಾಬಾದ್. ರೈತ ಕೃಷಿ ಕಾರ್ಮಿಕರೇ ಒಂದಾಗಿ, ಹೋರಾಟಕ್ಕೆ ಮುಂದಾಗಿ.
ಬೇಕೇ ಬೇಕು. ಬಗರಹುಕುಂ ಹಕ್ಕುಪತ್ರ ಕೊಡಲೇಬೇಕು, ಕೊಡಲೇಬೇಕು. ಹಕ್ಕುಪತ್ರ ಸರ್ಕಾರಕ್ಕೆ ಹೇಳು ಧಿಕ್ಕಾರ. ಬೇಕೇ ಬೇಕು. ಹಕ್ಕುಪತ್ರ ಸರ್ಕಾರಕ್ಕೆ ಹೇಳು ಧಿಕ್ಕಾರ. ಹಕ್ಕುಪತ್ರ ನೀತಿಗೆ ಹೇಳು ಧಿಕ್ಕಾರ. ಜಿಂದಾಬಾದ್ AIKKMS ಜಿಂದಾಬಾದ್. ರೈತರ ಬೆಳೆಗೆ ಬೆಂಬಲ ಬೆಲೆ ಖಾತ್ರಿ ಆಗಲೇಬೇಕು, ಆಗಲೇಬೇಕು. ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆ ವತಿಯಿಂದ ಇವತ್ತು ಇಡೀ ದೇಶವ್ಯಾಪಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ರೈತರ ಬೇಡಿಕೆಗಳನ್ನ ಈಡೇರಿಸಬೇಕಂತೇಳಿ ಆಗ್ರಹಿಸ್ಬಿಟ್ಟು ನಾವು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿಬಿಟ್ಟು ಇವತ್ತು ಜಿಲ್ಲಾಧಿಕಾರಿ ಮೂಲಕ ಜಿಲ್ಲಾಧಿಕಾರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಇವತ್ತು ಬಗರಹುಕುಂ ಸಾಗುವಳಿ ಇಡೀ ಧಾರವಾಡ ಜಿಲ್ಲೆ ಸಾಕಷ್ಟು ವರ್ಷಗಳಿಂದ ಇವತ್ತು ಭೂಮಿಯಲ್ಲಿ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಹಕ್ಕುಪತ್ರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್ಕಾರ, ಇನ್ನೂವರೆಗೂ ಕೊಡೋದು ಕೊಡ್ತಾ ಇಲ್ಲ. ಈ ಕೂಡಲೇ ಅವ್ರಿಗೆ ಹಕ್ಕುಪತ್ರನ ಕೊಡಬೇಕು. ಹಾಗೆ ಜಿಲ್ಲೆಯಾದ್ಯಂತ ಮಳೆ ಬಂದ್ರೆ ಸಾಕಷ್ಟು ಬೆಳೆ ನಷ್ಟ ಆಗಿದೆ. ರೈತರಿಗೆ ಬೆಳೆ ನಷ್ಟ ಪರಿಹಾರನ ಘೋಷಣೆ ಮಾಡಬೇಕು. ಬರಗುಕ್ಕು ಸಾಗುವಳಿದಾರರಿಗೆ ಕೂಡ ಹಕ್ಕುಪತ್ರನ ಕೊಡಬೇಕು. ಮತ್ತೆ ಅತಿ ಹೆಚ್ಚು ಮಳೆ ಆಗಿರೋದ್ರಿಂದ ನೆರೆಯ ದಿನಗಳನ್ನ, ಕೂಲಿ ದಿನಗಳನ್ನ ನೂರ ಐವತ್ತು ದಿನಕ್ಕೆ ಹೆಚ್ಚಳ ಮಾಡಬೇಕಂತೇಳಿ ಇವತ್ತು ರೈತರು ಪ್ರತಿಭಟನೆ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಅಲ್ಲ, ಈಗ ತಾವು ಇದೆಲ್ಲ ಎಷ್ಟ ಪ್ರತಿಭಟನೆ ಮಾಡ್ತಾ ಇದ್ರಿ. ಈಗ ಗ್ರಾಮ ಒಳಗೆ ಏನಾಗ್ತದೆ, ಪಿ ಡಿ ಒಗಳು ಪಂಚಾಯತ್ ಒಳಗೆ ಏನಾಗ್ತಾ ಇದೆ, ಕೆಲಸಗಳನ್ನೆಲ್ಲ ಇವು ಸಿ ಡಿ ಕೆಲಸ ಆಗಲಿ ಯಾವುದೋ ಕೆಲಸ ಆಗಲಿ, ಆ ಕೆಲಸಗಳ ಜೆ ಸಿ ಬಿ ಮುಖಾಂತರ ಕೆಲಸ ಮಾಡಿಸ್ತಾ ಇದ್ದಾರೆ. ರೈತರಿಗೆ ನೀವು ಕ- ಕ- ಉದ್ಯೋಗ ಕೊಡ್ರಿ ಅಂತೀರಿ, ಅವ್ರ ಉದ್ಯೋಗ ಬಿಡಿಸಿ ಅಲ್ಲೇ ಜೆ ಸಿ ಬಿ ಹಚ್ತಾ ಇದಾರೆ. ಇದಕ್ಕೋಸ್ಕರ ತಾವು ಏನು ಆಕ್ಷನ್ ತಗೋತಾ ಇದ್ರಿ?
ನಾವಿಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಇಲ್ಲಿ ಯಾರ್ದು ಜಿಲ್ಲಾ ಪಂಚಾಯತ್ ಸಿಇಒ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಸಿಇಒಗಳು ಏನಿದ್ದಾರೆ, ನಾವಿಲ್ಲಿ ಹೋರಾಟಗಳನ್ನ ಕಟ್ತಾ ನಮ್ಮ ಊರುಗಳ, ನಮ್ಮ ರೈತ ಸಂಘಟನೆ ಇರ್ತಕ್ಕಂಥ ಎಲ್ಲಾ ಊರುಗಳಲ್ಲಿ ಕೂಲಿ ಕಾರ್ಮಿಕರು ಯಾರಿದ್ದಾರೆ, ಈಗ ಕೃಷಿ ಕೆಲಸದಲ್ಲಿ ತೊಡಗುತ್ತಾರೆ. ಖಾಲಿ ಇದ್ದ ಟೈಮಲ್ಲಿ ನರೇಗಾ ಕೆಲಸ ಅಷ್ಟು ಅನುಕೂಲ ಆಗಿದೆ ರೈತರಿಗೆ. ಅದನ್ನ ರೈತ ಕೂಲಿ ಕಾರ್ಮಿಕರ ಮುಖಾಂತರನೇ ಮಾಡಿಸ್ಬೇಕಂತ ಹೇಳ್ಬಿಟ್ಟು ನಾವು ಹೋರಾಟಗಳನ್ನ ಕಟ್ತಾ ಇದೀವಿ. ಅದಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಟ್ರೆ ಅವ್ರಲ್ಲಿ ಕೂಲಿ ಕಾರ್ಮಿಕರು ಬದುಕ್ತಾರೆ, ರೈತರಿಗೂ ಅನುಕೂಲ ಆಗುತ್ತೆ, ಎಲ್ರಿಗೂ ಅನುಕೂಲ ಆಗುತ್ತೆ.
ಅಲ್ಲ, ನೀವು ಪ್ರತಿಭಟನೆ ಇಲ್ಲೇ ಮಾಡೋದಕ್ಕಿಂತ ಆ ಜಗದಲ್ಲಿ ಏನು ಕೆಲಸ ನಡೀತಾ ಇರ್ತದ, ಅಲ್ಲಿ ಹೋಗಿ ಅವನು ತಡೆದು ಅಲ್ಯಾಕೆ ನೀವು ಪ್ರೆಷರ್ ಹಾಕಲ್ಲ?
ನಾವು ಇವತ್ತು ಇಡೀ ಬರೀ ನರೇಗಾ ಕೂಲಿ ಕಾರ್ಮಿಕ ಅಷ್ಟೇ ಅಷ್ಟೇ ಅಲ್ಲ, ಇಡೀ ದೇಶ ಎಲ್ಲಾ ರೈತರ ಸಮಸ್ಯೆ. ಬರೀ ನರೇಗಾದ ಅಷ್ಟೇ ಅಲ್ಲ, ಬಗರು ಕುಂಸಾಗಳಿದ್ದಾರೆ. ಇವತ್ತು ಬೆಂಬಲ ಬೆಲೆ ಇದೆ, ಗೊಂಜಾಳ ಬೆಳೆದ ರೈತರು ರೇಟ್ ಇಲ್ಲ. ಮೂರ್ ಸಾವಿರ ಒಂದು ವಾರದಿಂದನೇ ಹದಿನೈದು ದಿನಗಳಿಂದಲೇ ಮೂರ್ ಸಾವಿರ ರೂಪಾಯಿ ರೇಟ್ ಮಾರಾಟ ಆಗಿದೆ. ಇವತ್ತು ಸಹ ಎರಡ್ ಸಾವಿರಕ್ಕೆ ಬಂದಿದೆ. ಹದಿನೆಂಟು ರೂಪಾಯಿ ಖರೀದಿ ಮಾಡ್ತಾ ಇದೆ. ಯಾವುದಕ್ಕೂ ಬೆಲೆ ಇಲ್ಲ ರೈತರ ಬೆಳೆಗಳಿಗೆ. ಇವತ್ತು ಆ, ಖರೀದಿ ಕೇಂದ್ರ ಮಾಡಿದ್ದಾರೆ. ರೈತರ ಬೆಳೆ ಎಲ್ಲ ಮಾರಾಟ ಮಾಡಿದ್ಮೇಲೆ ಖರೀದಿ ಕೇಂದ್ರ ಓಪನ್ ಆಗ್ತಾ ಇದೆ. ಖರೀದಿ ಕೇಂದ್ರಗಳನ್ನ ಮುಂಚಿತ ಓಪನ್ ಮಾಡಬೇಕು. ಬೆಳೆ ಕಟಾವು ಆಗಕ್ ಮುಂಚಿತವಾಗಿ ಓಪನ್ ಮಾಡಿ ಅರ್ಜಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಬೇಕು. ಬೆಳೆ ಬಂದ್ ಮಾರಾಟ ಮಾಡೋ ಟೈಮ್ ಅರ್ಜಿ ಪ್ರಕ್ರಿಯೆ ಶುರು ಮಾಡಿದ್ರೆ ಮಾರಾಟ ಮಾಡಕ್ಕೆ ಹೆಂಗಾಗತ್ತೆ? ರೈತರ ಮನೆಗೆ ಇಟ್ಟೋಕೆ ಜಾಗ ಇರಲ್ಲ, ಮಕ್ಕಳಿಗೆ ಕಷ್ಟ ಇರುತ್ತೆ ಜಾಗ. ಅಂತದ್ರಲ್ಲಿ ನೀವು ಕ- ಬೆಳೆ ಬಂದ ಮೇಲೆ ನೀವು ಖರೀದಿ ಕೇಂದ್ರ ಓಪನ್ ಮಾಡ್ತೀರಿ, ಆಮೇಲೆ ಅರ್ಜಿ ಕರಿತೀರಿ ಅಂದ್ರೆ ಯಾರಿಗೆ ಲಾಭ ಮಾಡ್ಕೊಳ್ತೀರಿ ನೀವು? ಯಾರೋ ಒಬ್ಬ ದಲ್ಲಾಳಿ ಲಾಭ ಲಾಭ ಆಗುತ್ತಲ್ಲ ಇದರಿಂದ. ದಲ್ಲಾಳಿ ಖರೀದಿ ಮಾಡ್ತಾನೆ, ಅವನು ಆಮೇಲೆ ಮಾರಾಟ ಮಾಡ್ತಾರೆ ಬೆಂಬಲ ಬೆಲೆಗೆ. ಇದು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇಮಿಡಿಯೇಟ್ ಮುಂಚಿತವಾನೇ ಖರೀದಿ ಕೇಂದ್ರ ಓಪನ್ ಆಗಬೇಕು, ಮುಂಚಿತವಾನೇ ಖರೀದಿ ಆಗಬೇಕು.
ತಮ್ಮ ಹೆಸರು?
ಶರಣು ಗೋನ್ವಾರ್, AIKKMS ಜಿಲ್ಲಾ ಕಾರ್ಯದರ್ಶಿ.
ಪಡಿಸೆ, ಖಾತ್ರಿ ಪಡಿಸೆ, ಬೇಕೇ ಬೇಕು. ಬೆಂಬಲ ಬೆಲೆ ಖಾತ್ರಿ ಪಡಿಸೋ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು. ಈ ಕೂಡ ಎಲ್ಲ ಒಕ್ಕೂಟಕ್ಕೆ ಕೊಡಲೇಬೇಕು, ಕೊಡಲೇಬೇಕು. ಆಗಲೇಬೇಕು.